ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯುದ್ಧ, ಈ ಯುದ್ಧ ಎಂಬ ಪದ ತುಂಬ ಭಯಾನಕ. ಆದರೂ ಇದು ಬೆಂಬಲ ಮತ್ತು ಧೈರ್ಯದ ಸಂಕೇತ. ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ವಿವಿಧ ರೀತಿಯ ಯುದ್ಧಗಳು ನಡೆದಿವೆ. ಈ ಯುದ್ಧಗಳು ನಮ್ಮ ಜೀವನ ಮತ್ತು ಇತಿಹಾಸದ ಮೇಲೆ ಸಾಕಷ್ಟು ಆಳವಾದ ಪ್ರಭಾವಗಳನ್ನು ಬೀರಿವೆ. ಈ ಯುದ್ಧಗಳಿಂದಲೇ ನಮ್ಮ ದೇಶದ ಸಾಕಷ್ಟು ಸಂಪತ್ತು ಕೂಡ ನಾಶವಾಗಿದೆ. ಆದರೆ ಅನೇಕ ರಾಜರು ಹಾಗೂ ಹೋರಾಟಗಾರರು ಸ್ವತಂತ್ರಗಾಗಿ ಮತ್ತು ಸ್ವರಾಜ್ಯ ಸ್ಥಾಪಿಸಲು ಹೋರಾಡಿದ್ದಾರೆ. ಅದರ ಜೊತೆಗೆ ನಮ್ಮ ದೇಶದ ಸಂತ ಸಮುದಾಯ ಕೂಡ ಭಾರತ ಮಾತೆಗಾಗಿ ಯಾವುದೇ ಯುದ್ಧ ಮಾಡಿಲ್ಲ ಎಂದು ನಾವು ಭಾವಿಸಿದರೆ ಅದು ನಮ್ಮ ದೊಡ್ಡ ತಪ್ಪು. ನಾಗಾ ಸಾಧುಗಳೆಂಬ ಶಿವನ ಭಕ್ತರು ಮಾಡಿದ ಅದೊಂದು ಯುದ್ಧವನ್ನ ಇತಿಹಾಸಕಾರರು ಎಲ್ಲಿಯೂ ಬರೆದಿಲ್ಲ. ನಾಗಸಾಧುಗಳ ಆ ಯುದ್ಧವನ್ನ ಭಾರತೀಯ ಇತಿಹಾಸದಿಂದ ಯಾಕೆ ತೆಗೆದು ಹಾಕಲಾಯಿತು ಗೊತ್ತಿಲ್ಲ. ನಾವು ಭಾರತೀಯ ಇತಿಹಾಸಕ್ಕೆ ಸಂಬಂಧಿಸಿದ ಕೆಲವೇ ಕೆಲವು ಪುಸ್ತಕಗಳ ಪುಟಗಳನ್ನು ತಿರುವಿ ಹಾಕಿದ್ರೆ ನಾಗಸಾಧುಗಳು ಧರ್ಮ ಮತ್ತು ಸಮಾಜದ ಹಿತಾಸಕ್ತಿಗಾಗಿ ಮಾಡಿದ ಯುದ್ಧಗಳ ಬಗ್ಗೆ ಉಲ್ಲೇಖಗಳಿವೆ. ಆದರೆ ನಾಗಸಾಧುಗಳು ಮಾಡಿದ ಅದೊಂದು ಯುದ್ಧ ಇವತ್ತಿಗೂ ಅಚ್ಚಳಿಯದ ಸಾಹಸದ ಗುರುತಾಗಿ ಉಳಿದು ಬಿಟ್ಟಿದೆ. ಆ ಯುದ್ಧದಲ್ಲಿ ನಾಗಸಾಧುಗಳು ಒಂದು ಕೈಯಲ್ಲಿ ಖಡ್ಗವನ್ನ, ಮತ್ತೊಂದು ಕೈಯಲ್ಲಿ ಹಿಂದೂ ಗ್ರಂಥಗಳನ್ನ ಹಿಡಿದು ಹರ ಹರ ಮಹಾದೇವ ಅಂತ ನುಗ್ಗಿ ಅಫ್ಘಾನ್ ದಾಳಿಕೋರರ ರುಂಡ ಚೆಂಡಾಡಿದ್ರು. ಆ ನಾಗಾಸಾಧುಗಳಿಗೆ ಸಂತರು ಧರ್ಮ ಹಾಗೂ ದೇಶವನ್ನ ಉಳಿಸಬೇಕಿತ್ತು. ಅಕಸ್ಮಾತ್ ಅಂದು ಅಫ್ಘಾನ್ ದಾಳಿಕೋರರು ನಾಗಾಸಾಧುಗಳನ್ನ ದಾಟಿ ಮುಂದೆ ನುಗ್ಗಿ ಬಂದಿದ್ರೆ ಇಲ್ಲಿ ಲಕ್ಷಾಂತರ ಜನರ ಕಗ್ಗೊಲೆ ನಡೆದು ಹೋಗ್ತಿತ್ತು, ಹಿಂದೂ ದೇವಾಲಯಗಳು ನಾಶವಾಗ್ತಿದ್ವು. ಆದರೆ ಪ್ರತಿಯೊಬ್ಬ ಸಾಧು ತನ್ನ ಶೌರ್ಯವನ್ನ ತೋರಿಸಿದ್ರು. ತಾನು ಸಾಯುವ ಮೊದಲು ಪ್ರತಿಯೊಬ್ಬ ಸಾಧು ನೂರಾರು ಶತ್ರುಗಳನ್ನ ಜನ್ನತ್ಗೆ ಕಳುಹಿಸಿದ್ರು. ಹಾಗಾದ್ರೆ ಯಾವುದು ಆ ಯುದ್ಧ? ಕೇವಲ 4000 ನಾಗಸಾಧುಗಳು 40,000 ಅಫ್ಘಾನ್ ದಾಳಿಕೋರರ ಹುಟ್ಟಡಗಿಸಿದ್ದು ಹೇಗೆ? ಅಷ್ಟಕ್ಕೂ ಯುದ್ಧದ ಹೆಸರೇನಾಗಿತ್ತು? ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಭಸ್ಮಧಾರಿ ನಾಗಾಸಾಧುಗಳು ಧರ್ಮದ ಸಲುವಾಗಿ ತಾಯ್ನಾಡನ್ನ ರಕ್ಷಿಸಲು ಮಾಡಿದ ಹೋರಾಟದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಯುದ್ಧದ ಪರಿಣಾಮ ಅಂದ್ರೆ ಒಂದೇ, ಅದು ಜನ ಮತ್ತು ಜಗತ್ತಿನ ವಿನಾಶ ಮಾತ್ರ. ಆದರೆ ಇತಿಹಾಸದಲ್ಲಿ ಅದೊಂದು ಯುದ್ಧ ಮಾತ್ರ ಯಾವುದೇ ಸೈನಿಕ ಅಥವಾ ಜನಸಾಮಾನ್ಯನ ಬಲಿಯಾಗದೆ ಕೇವಲ ಶಿವನ ಭಕ್ತರು ಹೋರಾಡಿದ ಶೌರ್ಯದ ಕಥೆ ಇದೆ. ಶಿವನ ಪರಮ ಮತ್ತು ಅಖಂಡ ಭಕ್ತರು ಅಂತ ಕರೆಸಿಕೊಳ್ಳುವ ನಾಗಾ ಸಾಧುಗಳು ಆ ಯುದ್ಧವನ್ನ ಮಾಡಿದ್ದು ಅಲ್ಲದೆ ಗೆದ್ದು ಬೀಗಿದ್ರು. ಅದು ಒಬ್ಬರ ಹಿಂದೆ ಒಬ್ಬರಂತೆ ಭಾರತದ ಮೇಲೆ ಮುಸ್ಲಿಮರು ದಾಳಿ ಮಾಡುತ್ತಿದ್ದ ಕಾಲವಾಗಿತ್ತು. ಹೀಗೆ ದಾಳಿ ಮಾಡಿ ದೇವಾಲಯಗಳನ್ನ ನಾಶಪಡಿಸಿ ನಮ್ಮ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ರು. ಈ ಕಾರಣಕ್ಕೆ ಭಸ್ಮಧಾರಿ ಸಾಧುಗಳು ಆಯುಧ ಹಿಡಿಬೇಕಾಯಿತು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಾಂ ಸೃಜಮಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂಬ ಮಾತಿನಂತೆ ನಮ್ಮದೇ ದೇಶದಲ್ಲಿ ನಮ್ಮವರ ಮೇಲೆ ಪರಕೀಯರು ನಡೆಸುತ್ತಿದ್ದ ದಬ್ಬಾಳಿಕೆ ತೊಡೆದು ಹಾಕಿ ಧರ್ಮ ಸಂಸ್ಥಾಪಿಸಲು ಸಾಧು ಸಂತರು ಆಯುಧ ಹಿಡಿಯಲೇಬೇಕಾಯಿತು. ಹೀಗೆ ಆಯುಧ ಹಿಡಿದ ನಾಗಸಾಧುಗಳು ಅಮರರಾಗಿ ಹೋದರು. ಇದು ನಮಗೆ ಕಾಲ್ಪನಿಕ ಕತೆ ಎನಿಸಬಹುದು, ಆದರೆ ಇದು ಭಾರತದ ಇತಿಹಾಸಕಾರರಿಂದ ನಿರ್ಲಕ್ಷಿಸಲ್ಪಟ್ಟ ವಾಸ್ತವಿಕ ಘಟನೆ. ಈ ಯುದ್ಧದ ಹೆಸರು 1757ರ ಬ್ಯಾಟಲ್ ಆಫ್ ಗೋಕುಲ ಅಥವಾ ಗೋಕುಲ ಯುದ್ಧ. ಸ್ನೇಹಿತರೆ, ಅದು 18ನೇ ಶತಮಾನ. ಅಫ್ಘಾನ್ ದಾಳಿಕೋರ ನಾದಿರ್ ಶಾಹ್ ಮೊಘಲರಿಂದ ಕೊಹಿನೂರು ವಜ್ರವನ್ನ ಕಿತ್ತುಕೊಂಡಿದ್ದು ಅಲ್ಲದೆ ಅವರ ಇಡೀ ಖಜಾನೆಯನ್ನ ಲೂಟಿ ಮಾಡಿ ಹೋಗಿದ್ದ. ಬಳಿಕ 8 ವರ್ಷಗಳಲ್ಲಿ ಆತ ಪ್ರಾಣ ಬಿಟ್ಟಿದ್ದ. ಆದರೆ ಈ ಜಗತ್ತಿಗೆ ಆತ ವಿದಾಯ ಹೇಳುವ ಮುನ್ನ ಅದೊಬ್ಬ ವ್ಯಕ್ತಿಯನ್ನ ಸಾಕಷ್ಟು ಹೊಗಳಿಬಿಟ್ಟಿದ್ದ. ಆತನ ಹೆಸರೇ ಅಹಮದ್ ಶಾ ಅಬ್ದಾಲಿ. 1722ರಲ್ಲಿ ಅಫ್ಘಾನಿಸ್ತಾನದ ಹೆರಾತ್ನಲ್ಲಿ ಈತ ಜನಿಸಿದ್ದ. ಅಬ್ದಾಲಿ ಎಂಬ ಬುಡಕಟ್ಟು ಸಮುದಾಯದಲ್ಲಿ ಹುಟ್ಟಿದ್ದ ಈ ಅಹಮದ್ ಶಾ ಅಫ್ಘಾನ್ನ ಆಗಿನ ರಾಜ ನಾದಿರ್ ಶಾನ ಸೈನ್ಯದಲ್ಲಿ ಸೈನಿಕನಾಗಿ ನೇಮಕನಾದ. ತನ್ನ ಜಾಣ್ಮೆ ಮತ್ತು ಸಮರ ಕಲೆಯಿಂದ ಅತಿ ಕಡಿಮೆ ಸಮಯದಲ್ಲಿ ನಾದಿರ್ ಶಾನ ಗಮನ ಸೆಳೆದ. 20 ಜೂನ್ 1747ರಲ್ಲಿ ನಾದಿರ್ ಶಾ ಹತ್ಯೆಯಾದ ಬಳಿಕ ಈ ಅಹಮದ್ ಶಾ ಅಬ್ದಾಲಿಯನ್ನ ಅಫ್ಘಾನಿಸ್ತಾನದ ದೊರೆ ಅಂತ ಘೋಷಿಸಲಾಯಿತು. 1747ರಲ್ಲಿ ಅಂದರೆ ಕೇವಲ ತನ್ನ 26ನೇ ವಯಸ್ಸಿಗೆ ಅಫ್ಘಾನಿಸ್ತಾನದ ಆಡಳಿತಗಾರನಾದ. ಈಶಾನ್ಯ, ಇರಾನ್, ಪಾಕಿಸ್ತಾನ ಮತ್ತು ಪಶ್ಚಿಮ ಭಾರತದವರೆಗೆ ಸಾಮ್ರಾಜ್ಯ ವಿಸ್ತರಿಸಿದ್ದ ಈತ ದುರಾನಿ ಸಾಮ್ರಾಜ್ಯವನ್ನ ಸ್ಥಾಪಿಸಿದ. ಹೀಗಾಗಿ ಈತನ ಹೆಸರು ಅಹಮದ್ ಶಾ ದುರಾನಿ ಅಂತ ಬದಲಾಯಿತು. ಅಫ್ಘಾನಿಸ್ತಾನದ ಹಲವು ಪ್ರಾಂತ್ಯಗಳನ್ನು ವಶಪಡಿಸಿಕೊಂಡ ನಂತರ ಅವನು ಭಾರತದ ಮೇಲೆ ದಾಳಿ ಮಾಡಲು ಮುಂದಾದ. ಇಲ್ಲಿನ ಮೊಘಲ್ ಮತ್ತು ಮರಾಠ ಸಾಮ್ರಾಜ್ಯಗಳನ್ನೇ ಈ ದುರಾನಿ ಗುರಿಯಾಗಿಸಿಕೊಂಡಿದ್ದ. ಬಾಬರ್ನಂತೆ ಭಾರತದ ಮೇಲೆ 1747ರಿಂದ 1767ರವರೆಗೆ ಬರೋಬ್ಬರಿ 8 ಬಾರಿ ಈ ಅಹಮದ್ ಶಾ ದಾಳಿ ಮಾಡ್ದ. ಆದರೆ ತನ್ನ ಕೊನೆಯ ಪ್ರಯತ್ನದಲ್ಲಿ ಮೂರನೇ ಪಾಣಿಪತ್ ಯುದ್ಧವನ್ನ ಗೆಲ್ಲುವ ಮೂಲಕ ಈತ ಭಾರತವನ್ನ ಕೊಳ್ಳೆ ಹೊಡೆದ. ಆದರೆ 1761ರ ಮೂರನೇ ಪಾಣಿಪತ್ ಕದನ ನಡೆಯುವ ಮುನ್ನ ಅಂದರೆ 1757ರಲ್ಲೇ ನಾಲ್ಕನೇ ಬಾರಿ ಅಹಮದ್ ಶಾ ದುರಾನಿ ಭಾರತದ ಮೇಲೆ ದಾಳಿ ಮಾಡ್ದ. ಈ ಬಾರಿ ಆತ ದೆಹಲಿಯನ್ನೇ ಗುರಿಯಾಗಿಸಿಕೊಂಡಿದ್ದ. ಭರ್ತಿ 1 ತಿಂಗಳುಗಳ ಕಾಲ ದೆಹಲಿಯಲ್ಲಿ ಈತ ಆತಂಕ ಸೃಷ್ಟಿಸಿದ. ದುರಾನಿಯ ಸೇನೆ ದೆಹಲಿಯನ್ನ ಸಂಪೂರ್ಣವಾಗಿ ಲೂಟಿ ಮಾಡ್ತು. ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ರೆ ಮಕ್ಕಳನ್ನ ಹೊತ್ತೊಯ್ದು ಮಾರಾಟ ಮಾಡಲಾಯಿತು. ಅದರ ಬಳಿಕ ತನ್ನ ಜಿಹಾದಿ ಯೋಜನೆಯನ್ನ ಪೂರೈಸಲು ತನ್ನ ಅಖಂಡ ಸೈನ್ಯಕ್ಕೆ ಒಂದು ಹುಕುಂ ಜಾರಿ ಮಾಡ್ದ. ಕೃಷ್ಣನೂರಾದ ವೃಂದಾವನ, ಮಥುರಾ, ಗೋಕುಲದ ಮೇಲೆ ದಾಳಿ ನಡೆಸಲು ತನ್ನ ಸೈನ್ಯಕ್ಕೆ ಸೂಚನೆ ಕೊಟ್ಟ.
ದಾರಿಯಲ್ಲಿ ಸಿಗುವ ಮುಸ್ಲಿಮೇತರರನ್ನ ಮುಲಾಜಿಲ್ಲದೆ ಕತ್ತರಿಸಿ ಕೊಂದು ಲೂಟಿ ಡಕಾಯಿತಿ ಮಾಡಿ ಸಂಪತ್ತನ್ನ ತನ್ನಿ ಅಂತ ಹೇಳ್ದ. ದುರಾನಿ ಆದೇಶದಂತೆ ಸೇನಾಪತಿ ಸರ್ದಾರ್ ಖಾನ್ ನೇತೃತ್ವದ ಸೇನೆ ಮಥುರಾ ಮತ್ತು ವೃಂದಾವನದಲ್ಲಿ ನರಮೇಧವನ್ನೇ ನಡೆಸಿತು. ಕೈಗೆ ಸಿಕ್ಕ ಸಿಕ್ಕ ಪುರುಷರನ್ನ ಕತ್ತರಿಸಿ ಹಾಕಿದ್ರೆ ಸಿಕ್ಕ ಸಿಕ್ಕ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ್ರು. ಇದರಿಂದ ಭಯಭೀತರಾದ ಅದೆಷ್ಟೋ ಹಿಂದೂ ಹೆಣ್ಣು ಮಕ್ಕಳು ತಮ್ಮ ಪ್ರಾಣವನ್ನೇ ಬಲಿಕೊಟ್ರು. ತಮ್ಮ ಗೌರವವನ್ನ ಉಳಿಸಿಕೊಳ್ಳಲು ಮಹಿಳೆಯರು ಯಮುನಾ ನದಿಗೆ ಧುಮುಕಿದ್ರು. ಈ ಕೊಲೆಗಡುಕ ಅಫಘಾನಿಸ್ತಾನದ ಹುಚ್ಚರಿಂದ ತಪ್ಪಿಸಿಕೊಳ್ಳಲು ಹಿಂದೂಗಳ ದೊಡ್ಡ ಗುಂಪೊಂದು ಶೀತಲ ಮಾತಾ ದೇವಾಲಯದ ಹಿಂಭಾಗದಲ್ಲಿರುವ ಗುಹೆಯಲ್ಲಿ ಆಶ್ರಯ ಪಡೆದಿತ್ತು. ಆದರೆ ಅಫ್ಘಾನ್ ಸೈನಿಕರು ಅವರು ಅಡಗಿರುವುದನ್ನ ನೋಡಿದ ನಂತರ ಗುಹೆಯೊಳಗೆ ಹೋಗಿ ಎಲ್ಲಾ ಹಿಂದೂಗಳನ್ನ ನಿರ್ದಯವಾಗಿ ಕೊಂದು ಹಾಕಿದ್ರು. 3 ದಿನಗಳ ಕಾಲ ಮಥುರಾದ ಪುಣ್ಯಭೂಮಿ ಹಿಂದೂಗಳ ರಕ್ತದಿಂದ ಮುಳುಗಿ ಹೋಯಿತು. ಅಲ್ಲಿ ಮೃತದೇಹಗಳ ಸಂಖ್ಯೆ ಎಷ್ಟಿತ್ತೆಂದರೆ ಮಥುರಾದ ಗಾಳಿಯು ಹಲವು ತಿಂಗಳುಗಳಿಂದ ದುರ್ವಾಸನೆ ಬೀರುತ್ತಿತ್ತು. ಮಥುರಾ ಮೇಲೆ ದಾಳಿ ಮಾಡಿದ ನಂತರ ದುರಾನಿ ಸೇನೆ ವೃಂದಾವನದ ಕಡೆಗೆ ಸಾಗಿತ್ತು. ವೃಂದಾವನವನ್ನ ಧ್ವಂಸಗೊಳಿಸಿದ ನಂತರ ಅಫ್ಘಾನ್ ದಾಳಿಕೋರರು ಮಹಾಬಾನ್ ಮೇಲೆ ದಾಳಿ ನಡೆಸಿದ್ರು. ನಿಧಿಯನ್ನ ಲೂಟಿ ಮಾಡಿ ಹಿಂದೂಗಳ ಮಾರಣ ಹೋಮ ನಡೆಸಿದ್ರು. ಅಲ್ಲಿಂದ ಸರ್ದಾರ್ ಖಾನ್ ನೇತೃತ್ವದ ದಾಳಿಕೋರರು ಮಹಾಬಾನ್ನಿಂದ ಕೇವಲ 9 ಕಿಲೋಮೀಟರ್ ದೂರದಲ್ಲಿರುವ ಗೋಕುಲಕ್ಕೆ ಪ್ರವೇಶಿಸಲು ಮುಂದಾದರು. ಇಷ್ಟೊತ್ತಿಗೆ ದುರಾನಿ ಸೇನೆಯ ನೀಚ ಕೃತ್ಯದ ಸುದ್ದಿ ದೂರ ದೂರದ ಊರಿಗೆ ಹಬ್ಬಿತ್ತು. ಮಹಿಳೆ ಮತ್ತು ಮಕ್ಕಳ ಕೂಗು ಇಡೀ ದೇಶಕ್ಕೆ ಕೇಳಿಸಲು ಶುರುವಾಗಿತ್ತು. ಇದೇ ಸಮಯದಲ್ಲಿ ದೇಶದ ವಿವಿಧೆಡೆ ಇದ್ದ ನಾಗಾ ಸಾಧುಗಳಿಗೂ ಈ ವಿಚಾರ ಗೊತ್ತಾಯಿತು. ಹೀಗಾಗಿ ಅವರು ಗೋಕುಲಕ್ಕೆ ಹೋಗುವ ನಿರ್ಧಾರ ಮಾಡಿದರು. ಹರಿದ್ವಾರ, ಉಜ್ಜಯಿನಿಯಂತಹ ಹಿಂದೂಗಳ ಪವಿತ್ರ ನಗರಗಳಿಂದ ಸುಮಾರು 10,000 ನಾಗಾ ಸಾಧುಗಳು ಗೋಕುಲದಲ್ಲಿ ಸೇರಲು ಪ್ರಾರಂಭಿಸಿದರು. ಸರ್ದಾರ್ ಖಾನ್ ಸೈನ್ಯ ಗೋಕುಲ ತಲುಪುವ ಹೊತ್ತಿಗೆ 4,000 ನಾಗಾ ಸಾಧುಗಳು ಶಸ್ತ್ರ ಸನ್ನದ್ಧರಾಗಿ ನಿಂತಿದ್ರು. ಮೊದಲಿಗೆ ಇವರನ್ನ ನೋಡಿದ ಅಫ್ಘಾನ್ ದಾಳಿಕೋರರು ಸಾಧುಗಳನ್ನ ಗೇಲಿ ಮಾಡಿದ್ರು. ದಾಳಿಕೋರರು ಹೊಟ್ಟೆ ತುಂಬ ನಕ್ಕು ಸುಮ್ಮನಾದ ಬಳಿಕ ಇಡೀ ವಾತಾವರಣ ಶಾಂತವಾಗಿತ್ತು. ಅದು ಚಂಡಮಾರುತ ಬರುವ ಮೊದಲ ನಿಶಬ್ದ. ಇದ್ದಕ್ಕಿದ್ದಂತೆ ಹರ ಹರ ಮಹಾದೇವ ಅಂತ ಒಂದೇ ಲಯದಲ್ಲಿ ಘೋಷಣೆ ಕೂಗಿದ 4,000 ನಾಗ ಸಾಧುಗಳು ಕೈಯಲ್ಲಿ ತ್ರಿಶೂಲ ಹಿಡಿದು ದಾಳಿಕೋರರ ಮೇಲೆ ಮುರಿದುಕೊಂಡು ಬಿದ್ದರು. ಭಸ್ಮಧಾರಿಗಳ ಮುಖ ನೋಡಿಯೇ ಹೆದರಿದ್ದ ಅಫ್ಘಾನ್ ಸೈನಿಕರು ಅವರ ಕ್ರೋಧಾಗ್ನಿಗೆ ಒಬ್ಬೊಬ್ಬರೇ ನೆಲಕಚ್ಚತೊಡಗಿದರು. ಅಫ್ಘಾನ್ ದಾಳಿಕೋರರಿಂದ ನಾಗಾ ಸಾಧುಗಳಿಗೆ ಯಾವುದೇ ಪ್ರತಿರೋಧ ನೀಡಲು ಸಾಧ್ಯವಾಗಲಿಲ್ಲ. ಸಾಧುಗಳು ಅಂತ ತಿರುಗೇಟು ಕೊಡಲು ದಾಳಿಕೋರರು ಪ್ರಯತ್ನಿಸಿದ್ರು. ಆದರೆ ಸಾಧುಗಳ ಮಾನಸಿಕ ಮತ್ತು ದೈಹಿಕ ಶಕ್ತಿಯ ಮುಂದೆ ನಿಲ್ಲಲು ಈ ಬಿರಿಯಾನಿ ತಿಂದು ಬಾತು ಹೋಗಿದ್ದವರಿಗೆ ಸಾಧ್ಯವಾಗಲಿಲ್ಲ.
ಒಬ್ಬೊಬ್ಬ ಸಾಧು ಏನಿಲ್ಲವೆಂದರೂ ಸುಮಾರು 8ರಿಂದ 10 ಅಫ್ಘಾನ್ ದಾಳಿಕೋರರನ್ನ ಮುಗಿಸುತ್ತಾ ಹೋದರು. ಅಫ್ಘಾನ್ ಸೈನ್ಯ ನರಳಿ ಬೆಂಡಾಯಿತು. ನೋಡ ನೋಡುತ್ತಲೇ ದಾಳಿಕೋರರ ಮೃತದೇಹದ ರಾಶಿ ದೊಡ್ಡದಾಗುತ್ತಾ ಹೋಯಿತು. ಸೋಲು ಖಚಿತವಾಗುತ್ತಿದ್ದಂತೆ ಸರ್ದಾರ್ ಖಾನ್ ತನ್ನ ಸೈನ್ಯವನ್ನ ಹಿಂತೆಗೆದುಕೊಂಡು ಗಾಯಗೊಂಡವರನ್ನ ಯುದ್ಧ ಭೂಮಿಯಲ್ಲೇ ಬಿಟ್ಟು ಅಲ್ಲಿಂದ ಪಲಾಯನ ಮಾಡ್ದ. ಈ ಯುದ್ಧದಲ್ಲಿ 15,000ಕ್ಕೂ ಹೆಚ್ಚು ಅಫ್ಘಾನ್ ದಾಳಿಕೋರರು ಮೃತಪಟ್ಟಿದ್ರೆ ಲೆಕ್ಕವಿಲ್ಲದಷ್ಟು ನೀಚರು ಗಾಯಗೊಂಡು ನರಳಾಡಿದ್ರು. ಆದರೆ ಇದರ ಪ್ರತಿಯಾಗಿ ಸುಮಾರು 2,000 ನಾಗಸಾಧುಗಳು ಹುತಾತ್ಮರಾದರು. ಅಹಮದ್ ಶಾ ದುರಾನನಿಗೆ ಈ ಯುದ್ಧದಿಂದ ತುಂಬಾ ಅವಮಾನವಾಯಿತು. ಕೇವಲ 4,000 ನಾಗಾಸಾಧುಗಳಿಂದ ತನ್ನ 15,000 ಸೈನಿಕರನ್ನ ಬಲಿಕೊಟ್ಟು ಆತ ಈ ಯುದ್ಧ ಸೋತಿದ್ದ. ಈ ಯುದ್ಧ ಅನೇಕ ವರ್ಷಗಳ ಕಾಲ ಮುಸ್ಲಿಂ ದಾಳಿಕೋರರಲ್ಲಿ ಒಂದು ಭಯ ಹುಟ್ಟಿಸಿತ್ತು. ಯಾವುದೇ ದಾಳಿಯ ಮೊದಲು ಅಲ್ಲಿ ನಾಗಾ ಸಾಧುಗಳು ಸೇರುತ್ತಾರೆ ಅಂತಾದ್ರೆ ದಾಳಿಕೋರರು ಹಿಂದೇಟು ಹಾಕುತ್ತಿದ್ರು. ಇದಿಷ್ಟು ಭೌತಿಕ ಬಯಕೆಗಳಿಂದ ದೂರ ಉಳಿದ ನಾಗಾ ಸಾಧುಗಳು ಎಂಬ ಶಿವನ ಪರಮ ಭಕ್ತರು ಗೋಕುಲವನ್ನ ಉಳಿಸಿದ ಇತಿಹಾಸ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.